Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಗೋದಾವರಿ ಸಕ್ಕರೆ ಕಾರ್ಖಾನೆಗಳಲ್ಲಿ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪವನ್ನು ತಳ್ಳಿ ಹಾಕಿದ್ದಾರೆ ರೈತ ಮುಖಂಡ ಬಸವಂತಪ್ಪ ಕಾಂಬ್ಳೆ. TV5ಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂಥ ರೈತ ಮುಖಂಡ ಬಸವಂತಪ್ಪ ಕಾಂಬ್ಳೆ, ಹಾಗಾದರೆ ಕಿಡಿಗೇಡಿ ಕೃತ್ಯಕ್ಕೆ ರೈತ ಮುಖಂಡರೇ ಕಾರಣ ಎನ್ನುವ ಪ್ರಶ್ನೆ ಕೇಳಿದಾಗ ಇಲ್ಲ ಅಂತ ಹೇಳಿದ್ದಾರೆ ಅವರು. ಕಬ್ಬು ಬೆಳೆಗಾರರ ಹೋರಾಟ ಮುಂದುವರಿಯುತ್ತೆ ಅಂತ ಹೇಳಿದ್ದಾರೆ. ಮುಧೋಳ ಕಬ್ಬು ಹೋರಾಟ ಇಡೀ ರಾಜ್ಯಕ್ಕೆ ಮಾದರಿ, ಇದು ರೈತರಿಗೆ ನ್ಯಾಯ ಕೊಡಿಸುವ ಹೋರಾಟ ಅಂತ ಹೇಳಿದ್ದಾರೆ. ಈ ವಿಚಾರದಲ್ಲಿ ನೋಡಿ, ಇಡೀ ರಾಜ್ಯ ಸರ್ಕಾರ ನಿಗದಿಪಡಿಸಿದಂಥ ಬೆಲೆಯನ್ನು ಒಪ್ಪಿಕೊಂಡಿತ್ತು. ಬೇರೆ ಬೇರೆ ಕಡೆಗಳಲ್ಲಿ 3300 ರೂಪಾಯಿ ಒಂದು ಟನ್ನಿಗೆ ಅಂತ ಒಪ್ಪಿಕೊಂಡಾಗ ಮುಧೋಳದ ರೈತರು ಮಾತ್ರ ಅದನ್ನು ಒಪ್ಪಿಕೊಂಡಿರಲಿಲ್ಲ. ಆದರೂ ಕೂಡ ಕೆಲವಷ್ಟು ಜನ ಅದನ್ನು ಒಪ್ಪಿಕೊಂಡು, ಯಾಕಂದರೆ ಕೆಲ ರೈತರು ಒಪ್ಪಿಕೊಂಡ್ರು, ಇನ್ನು ಕೆಲವು ರೈತರು ಒಪ್ಪಿಕೊಳ್ಳಿಲ್ಲ. ಒಪ್ಪಿಕೊಂಡಂಥ ರೈತರು ಕಬ್ಬನ್ನು ಕಟಾವು ಮಾಡಿ ಸಕ್ಕರೆ ಕಾರ್ಖಾನೆಗೆ ರವಾನೆ ಮಾಡಿದರು. ಆದರೆ ಸಕ್ಕರೆ ಕಾರ್ಖಾನೆಗೆ ರವಾನೆಯಾದಂಥ ಕಬ್ಬು ಹೀಗೆ ಬೆಂಕಿ ಹಚ್ಚಿ ಸುಡಲಾಯಿತು. ಯಾರು ಸುಟ್ಟಿದ್ದಾರೆ? ರೈತರು ಯಾರು ಬೇಡ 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 ಕಬ್ಬು ಕಟಾವು ಮಾಡಬೇಡಿ, ನಮ್ಮ ಬೆಲೆ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ರಲ್ಲ, ಆದರೂ ನಮ್ಮ ಮಾತು ಕೇಳಲಿಲ್ಲ ಎನ್ನುವ ಕಾರಣಕ್ಕಾಗಿ ಈ ಕಬ್ಬಿಗೆ ಬೆಂಕಿ ಹಚ್ಚಲಾಯ್ತಾ ಎನ್ನುವ ಪ್ರಶ್ನೆ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ರೈತ ಮುಖಂಡರಿಗೆ ಮಾತನಾಡ್ತಾ ಇದ್ದಾರೆ. ನಾವು ಅದಕ್ಕೆ ಕಾರಣರಲ್ಲ, ರೈತ ಮುಖಂಡರ ಕಾರಣ ಅಲ್ಲ, ಮುಧೋಳದ ಕಬ್ಬು ಬೆಳೆಗಾರರ ಹೋರಾಟ ರಾಜ್ಯಕ್ಕೆ ಮಾದರಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಮಾದರಿ ಆಗಬೇಕಾಗಿದ್ದಂಥ ಹೋರಾಟ ಈ ರೀತಿಯಾಗಿದ್ದಿದೆಯಲ್ಲ, ಇದು ಮಾದರಿ ಅಲ್ಲ, ಇದು ಒಳ್ಳೆ ರೀತಿಯ ಮಾದರಿ ಅಲ್ಲ. ಹೋರಾಟ ಇರಬೇಕು, ಆದರೆ ಇನ್ನೊಬ್ಬ ರೈತರ ಬದುಕಿಗೆ ಕೊಳ್ಳಿ ಇಡುವಂಥ ರೀತಿಯಲ್ಲಿ ಹೋರಾಟ ಇರಬಾರ್ದು. ಕಷ್ಟಪಟ್ಟು ಬೆಳೆದಿರುವಂಥ ಬೆಳೆ ಹಾಳಾಗಿದೆ, ಕಷ್ಟಪಟ್ಟು EMI ವಂತಿಕೆಯ ಆಧಾರದ ಮೇಲೆ ತೆಗೆದುಕೊಂಡಂಥ ಟ್ರ್ಯಾಕ್ಟರ್ಗಳು ಸುಟ್ಟು ಹೋಗಿದ್ದಾವೆ, ಕೃಷಿ ಪರಿಕರಗಳು ಸುಟ್ಟು ಹೋಗಿದ್ದಾವೆ, ರೈತ ಇಡೀ ವರ್ಷ ಬೆಳೆದಂಥ ಬೆಳೆ ಹೀಗೆ ಬೆಂಕಿಗೆ ಆಹುತಿಯಾಗಿದೆ. ಇದಕ್ಕೆಲ್ಲ ಯಾರ ಕಾರಣ? ತನಿಖೆ ನಡೀತಾ ಇದೆ. ಬಟ್ ಎಲ್ಲೋ ಒಂದು ಕಡೆ ರೈತರಲ್ಲಿ ಎರಡು ಗುಂಪುಗಳಾದ್ವಲ್ಲ, ಎರಡು ಗುಂಪಿನಲ್ಲಿ ಒಂದು ಗುಂಪು ಸಹಿಸದ ಕಾರಣಕ್ಕಾಗಿ ಈ ರೀತಿ ಘಟನೆ ಸಂಭವಿಸಿರಬಹುದಾ ಎನ್ನುವ ಸಂಶಯ ವ್ಯಕ್ತವಾಗ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಥ ರೈತ ಮುಖಂಡರ ಜೊತೆ ನಮ್ಮ ಪ್ರತಿನಿಧಿ, ಬಾಗಲಕೋಟೆಯ ಪ್ರತಿನಿಧಿ ಗುರು ಹಿರೇಮಠ ಒಂದು ಚಿಟ್ಚಾಟ್ ನಡೆಸಿದ್ದಾರೆ, ನೋಡೋಣ.
ಗೋದಾವರಿ ಸಕ್ಕರೆ ಕಾರ್ಖಾನೆಯಲ್ಲಿ ಏನು ನಡೆದಿರ್ತಕ್ಕಂತ ಘಟನೆ ಹಿನ್ನೆಲೆಯಲ್ಲಿ ಈಗಾಗಲೇ ರೈತ ಮುಖಂಡರು 17 ಜನರ ಮೇಲೆ ಈಗಾಗಲೇ ಪೊಲೀಸರು FIR ಮಾಡಿರುವಂತದ್ದು.
ಹಲೋ, ನಮಸ್ಕಾರ. ಹಿಂದಿಗಿದೆ ಹಿಂದಿಗಿದೆ ಮಾತಾಡಿ.
ಅಂದ್ರೆ ಗೋದಾವರಿ ಸಕ್ಕರೆ ಕಾರ್ಖಾನೆಯ ಒಂದು ಭಾಗದಲ್ಲಿರ್ತಕ್ಕಂಥ ಜನರು ಕೂಡ ಅಲ್ಲಿ ಜಮಾವಣೆ ಆಗಿದ್ರು. ಅವರ ಮೇಲೆ ಕೂಡ 5 ಜನರ ಮೇಲೆ FIR ಆಗಿರುವಂತದ್ದು.
ಸಿದ್ದರಾಮಯ್ಯ ಪಾಟೀಲ ಮತ್ತ ತಿಮ್ಮಣ್ಣ ಸಾಬ್ರು ಕಿಡಿಗೇಡಿಗಳು ಮಾಡಿದ ಕೆಲಸ ಅಂತ ಹೇಳ್ಯಾರ.
ಸದ್ಯ ರೈತ ಮುಖಂಡರು GLBCಯ ಮುಧೋಳ ಅಲ್ಲಿ ಸಾಕಷ್ಟು ಜನರು ಜಮಾವಣೆಯಾಗಿದ್ದಾರೆ, ನೋಡ್ಬೋದು ದೃಶ್ಯಾವಳಿಗಳಲ್ಲಿ. ಅಂದ್ರೆ ಪ್ರಮುಖವಾಗಿ ಯಾವ ರೀತಿಯಾಗಿ ರೈತರು ಹೋರಾಟ ಮಾಡಿದ್ರು, ರೈತರು ಹೇಳ್ತಾರೆ ನಾವು ಅಲ್ಲಿ JLBC ಇಂದ ಪಾದಯಾತ್ರೆ ಮಾಡೋದ್ರ ಜೊತೆಗೆ ಹೋಗಿದ್ದೀವಿ, ಅಲ್ಲಿ ಇನ್ನೇ ನಾವು ಕಾರ್ಖಾನೆಯನ್ನ ಮುತ್ತಿಗೆ ಹಾಕೋದ್ರೊಳಗೆ 96 ಟ್ರ್ಯಾಕ್ಟರ್ಗಳಿಗೆ ಹೇಗೆ ಬೆಂಕಿ ಹತ್ತಿ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿ ಉಳಿದಿರುವಂತದ್ದು. ರೈತರ ಮುಖಂಡರನ್ನ ಮಾತಾಡ್ಸ್ತಾ ಹೋಗ್ತೇನೆ. ಸರ್, ನಿನ್ನೆ ಮೊನ್ನೆ ಪ್ರಕರಣ ಇದು ಬಹಳಷ್ಟು ವಿಷಾದಕರ ಸಂಗತಿ, ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನು ಇದು ರೈತ ಹೋರಾಟಗಾರದು ಇದು ಕಾರ್ಯಕ್ರಮ ಅಲ್ಲ, ಇದು ಯಾರೋ ದುಷ್ಕರ್ಮಿಗಳು ಕೆಲಸ ಮಾಡಿದಂತದೊಂದು ಏನೋ ಒಂದು ಕುತಂತ್ರ ಐತಿ. ಈಗ ನಾವು ಗೋದಾವರಿ ಕಾರ್ಖಾನೆಗೆ ಅಷ್ಟೇ ಅಲ್ಲ, ಬಹಳಷ್ಟು ಕಾರ್ಖಾನೆಗಳಿಗೆ ನಾವು ಹೋಗಿದ್ವಿ. ಬಾಕಿ ಕೊಡಬೇಕು, ರೇಟ್ ಘೋಷಣೆ ಮಾಡ್ಬೇಕಂತ ಹೇಳಕ್ ಹೋಗಿದ್ವಿ. ಅಲ್ಲೆಲ್ಲ ರೈತರು ಮತ್ತು ಕಾರ್ಖಾನೆ ಆಡಳಿತ ಮಂಡಳಿ ಚರ್ಚೆ ಮಾಡಿ ಅದೆಲ್ಲ ವ್ಯವಹಾರಗಳೆಲ್ಲ ಕರೆಕ್ಟ್ ಆಗಿ ನಡೆದಾವು. ಗೋದಾವರಿ ಸಕ್ಕರೆ ಕಾರ್ಖಾನೆ ಯಾಕೆ ಕಲ್ಲು ಬಿತ್ತು? ಅಧಿಕಾರಿಗಳ ಪ್ರಶ್ನೆ ಮತ್ತು ಸರ್ಕಾರಕ್ಕೆ ಪ್ರಶ್ನೆ ನಮ್ದು. ನಾವಿನ್ನೂ ಒಂದು ಕಿಲೋಮೀಟರ್ ಹಿಂದ್ಗಡೆ ಇರುವಾಗನೇ ಅಲ್ಲಿ ಕಲ್ಲ ಹೊಡಿತಾರೆ ಯಾರೋ ಅಂದ್ರೆ ಅದೆಲ್ಲ ಫೋಟೋ ಗಿಟೋ ಎಲ್ಲ ನೋಡ್ಯಾರ. ಅದೇನು ಸರಿಯಾಗಿ ತಕ್ಷಣ ಅದನ್ನೆಲ್ಲ ಕ್ರಮ ಕೈಗೊಳ್ಬೇಕು. ಅದನ್ನ ಬಿಟ್ಟು ರೈತರ ಮೇಲೆ ಕೇಸ್ ಹಾಕಿರ್ಲ ನೀವು. ನಿನ್ನೆ ಒಂದು 10-12 ಹುಡುಗರ ಮ್ಯಾಗ ಅರೆಸ್ಟ್ ಮಾಡಿದ್ರಿ. ನಿಮ್ಮ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಒಂದೇ ಹೇಳುದು, ನಾವೇನು ಕಲ್ಲು ಹೊಡೆದು ಗಲಾಟೆ ಮಾಡೋರಲ್ಲ, ತಕ್ಷಣ ಹುಡುಗರ್ನ ಬಿಡುಗಡೆ ಮಾಡಬೇಕು ಒಂದ್. ಇಲ್ಲಾಂದ್ರ ನಾವು ರೈತರೆಲ್ಲ ಜೈಲ್ಗೆ ಹೋಗಕ್ ರೆಡಿ ಇದೀವಿ. ನಾವು ಜೈಲ್ಗೆ ಹೋಗ್ತೀವಿ, ಜೈಲ್ದಾಗ ಇದ್ದು ಹೋರಾಟ ಮಾಡ್ತೀವಿ. ಆ ಸರ್ಕಾರಕ್ಕೆ ಮತ್ತು ಈ ಅಧಿಕಾರಿಗಳಿಗೆ ಅದು ಯಾವ ರೀತಿ ನ್ಯಾಯ ಕೊಡ್ತಾರೋ ಏನ್ ಮಾಡ್ತಾರೋ ನಾವು ಅದನ್ನ ನೋಡಕ್ ನಾವು ತಯಾರಿದೀವಿ ಇವತ್ತು.
ಸರ್, ಈ ಜನರ ಮೇಲೆ 17 ಜನರ ಮೇಲೆ FIR ಆಗೈತೆ, ಎಷ್ಟು ಮಂದಿನ ವಶಪಡಿಸಿಕೊಂಡಾರ ಪೊಲೀಸರು ತಮಗೆ?
ಈಗ ಸದ್ಯ ಅದು 11 ಮಂದಿ ಅಂತ ಅನ್ನುವಂಥದ್ದು ಒಂದು ಈಗ ಬಂದೈತಿ. ಈಗ ಮುಖಂಡ್ರಿಲ್ಲ, ಮುಖಂಡ್ರು ಯಾರನ್ನು ತಗೊಂಡಿಲ್ಲ. ಈಗ ಆ ಹುಡುಗರನ್ನ ಬಂದ್ಸ್ಕೊಂಡ್ ಹೋಗ್ಯಾರ. ತಕ್ಷಣ ಹುಡುಗರನ್ನ ಈಗಾಗಲೇ ಬಿಡುಗಡೆ ಮಾಡಬೇಕು, ಕೇಸ್ ಎಲ್ಲ ವಾಪಸ್ ತೆಗಿಬೇಕು ಸರ್ಕಾರ ತಕ್ಷಣ. ಅದನ್ನ
ಸರ್, ಈಗ ಒಂದು ನಿರಾಣಿ ಫ್ಯಾಕ್ಟರಿಗೆ ತಾವು ಹೋಗಿದ್ರಿ, ಅದಾದ ಬಳಿಕ ಬೀಳಿಗೆ ಒಂದು ಶುಗರ್ ಕಾರ್ಖಾನೆಗೆ ಕೂಡ ಜಂಪ್ ಶುಗರ್ಗೂ ಹೋಗಿ ಭೇಟಿ ಕೊಟ್ಟಿದ್ರಿ, ಅವಾಗೂ ಕೂಡ ಗಲಾಟೆ ಆಗ್ಲಿಲ್ಲ.
ಜಂಸುವ
ಇಲ್ಲೇ ಯಾಕೆ ಗಲಾಟೆ ಆಯ್ತು? ಇದು ಕಲ್ಲು ತೂರಾಟ ಯಾಕಾಯ್ತು? ಇದೆಲ್ಲ ಒಂದು ನಿಗೂಢವಾಗಿರ್ತಕ್ಕಂತ ಒಂದು ಕಾಣದ ಕೈಗಳು ಏನಾದ್ರೂ ಮಾಡಿದ್ರ ಅನ್ನುವಂತ ಪ್ರಶ್ನೆ ಉದ್ಭವ ಆಗ್ತಿದೆ. ಇದನ್ನ ಏನ್ ಹೇಳಕ್ ಇಷ್ಟಪಡ್ತೀರಿ?
ನೋಡಿ, ಮುಧೋಳ ಹೋರಾಟ, ಕಬ್ಬು ಬೆಳೆಗಾರ ಹೋರಾಟ ಅಂದ್ರೆ ಇದು ರಾಜ್ಯಕ್ಕೆ ಒಂದು ಮಾದರಿಯಾಗಿರುವಂತದ್ದು. ಕಾರ್ಖಾನೆಗಳಿಗೆ ಮತ್ತು ರಾಜಕಾರಣಿಗಳಿಗೆ ಒಂಥರ ಜ್ವರನ ಬರ್ತಾ ಇಲ್ಲಿ ಹೋರಾಟ ಚಾಲೂ ಆತಂದ್ರ. ಆ ದೃಷ್ಟಿಯಿಂದ ರಾಜಕಾರಣಿಗಳು ಬಹುಶಃ ಇದರಲ್ಲಿ ಮೂಲ ತಂತ್ರಗಾರಿಕೆ ಇರಬಹುದು. ಆಮೇಲೆ ಕಾರ್ಖಾನೆ ಮಾಲಕರು ಮಾಡ್ತಕ್ಕಂಥ ಭಾರಿ ಇದು ಹಿಂಸೆ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಇದನ್ನೆಲ್ಲ ನಾವು ರೈತರು ಒಪ್ಪುದಿಲ್ಲ. ನಾವು ಕಲ್ಲು ಹೊಡೆಯವರು ಅಲ್ಲ, ಈ ಬೆಂಕಿ ಹಚ್ಚೋರು ಅಲ್ಲ, ರೈತರಿಗೆ ನ್ಯಾಯ ಕೊಡಿಸುವಂತ ಕಾರ್ಯಕ್ರಮನೇ ನಮ್ದು. ಅದಕ್ಕಾಗಿ ನಾವು ಇಂಥ ಹೋರಾಟ ಯಾವಾಗೂ ನಮ್ದಿಲ್ಲ, ಇದಂತ ಹೋರಾಟ ನಾವು ಮಾಡಿಲ್ಲ. ನಾವು ಏನೇ ಕೇಳಿದ್ರು ರೈತರ ಪರ ನ್ಯಾಯ ಕೇಳೋರೆ ಹೊರತು ಇಂಥ ಗಲಾಟೆಗಳು ಅಥವಾ ಗದ್ದಲಗಳು ನಮ್ಮಲ್ಲಿ ಇಲ್ವೇ ಇಲ್ಲ.
ಇದು ರೈತ ಮುಖಂಡರು ಹೇಳ್ತಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಈಗಾಗಲೇ.